ಇವತ್ತು ನಾವು ಎನರ್ಜಿ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಇದು ವೇದದಲ್ಲಿ, ಉಪನಿಷತ್ಸಲ್ಲಿ ಆಲ್ರೆಡಿ ಅದರಲ್ಲಿ ಮೆನ್ಷನ್ ಆಗಿದೆ. ನಾನು ಮೇನ್ ಸೀಕ್ರೆಟ್, ಯಾವುದೇ ಒಂದು ವಾಸ್ತು ಕನ್ಸಲ್ಟೆಂಟ್ ಹೇಳ್ದೇ ಇರುವಂಥ ಒಂದು ಸೀಕ್ರೆಟ್ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಎಲ್ಲಿದೆ ಆ ಸೌತ್ ವೆಸ್ಟು, ಎಷ್ಟಿದೆ ಆ ಸೌತ್ ವೆಸ್ಟು, ಯಾರು ಲೆಕ್ಕ ಹಾಕಲ್ಲ. ಈ ವಾಸ್ತು ಕನ್ಸಲ್ಟ್ಸ್ ಕನ್ಸಲ್ಟೆಂಟ್ಸ್ ಏನಿದ್ದಾರೆ ಎಷ್ಟು ದೊಡ್ಡ ತಪ್ಪು ಮಾಡ್ತಾರೆ. ನಿಮ್ಮ ವಾಸ್ತು ಪುರುಷರು ಹೇಗೆ ಕೈ ಕಾಲು ತಲೆ ಇದೆ, ಬಾಡಿ ಇದೆ, ಆರ್ಗನ್ಸ್ ಇದೆ, ಕಾಲಿದೆ, ಆ ರೀತಿ ವಾಸ್ತು ಪುರುಷರು ಕೂಡ ಎಕ್ಸ್ಕ್ರಿಷನ್ ಮಾಡ್ತಾರೆ. ನಮ್ಮ ಮೈಂಡನ್ನು ತ್ರೀ ಟೈಪ್ಸ್ ಬರುತ್ತೆ, ಓಕೆನಾ? Conscious mind, subconscious mind, super conscious mind. ನೀವೆಲ್ಲ ತಿಳ್ಕೊಳ್ಬೇಕು. ಕಾನ್ಷಿಯಸ್ ಮೈಂಡ್ ಈ ಮನೆಯ ಎನರ್ಜಿಯನ್ನು ರಿಸೀವ್ ಮಾಡ್ತಾರೆ. ಸ್ಟಾರ್ಟಿಂಗ್ ನಿಮಗೆ ಗೊತ್ತಾಗಲ್ಲ, ಎತ್ಕೊಂಡೋಗಿ ದುಡ್ಡು ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ, crores of rupees, lakhs of rupees. ಆಮೇಲೆ ಏನಾಗುತ್ತೆ, ಈ ಕಟ್ಟಾಗಿರೋ ಇಂಪ್ಯಾಕ್ಟ್ ನಿಮಗೆ ಫಿನಾನ್ಷಿಯಲ್ ಲಾಸ್ ತರುತ್ತೆ. ಋಷಿಗಳು ಮುಂದೆ ನಡೆಯೋದವ್ರು ಎಷ್ಟೋ ಸಾವಿರ ವರ್ಷ ಮುಂಚೆ ಇದನ್ನ ನೋಡಿ ಆಲ್ರೆಡಿ ಅವರು ಅಲ್ಲಿ ಬರೆದಿಟ್ಟಿದ್ದಾರೆ. ನಮಸ್ತೆ, welcome to pyramid vastu solution. ನನ್ನ ಹೆಸರು Jamuna Lakshmika, Vedic and pyramid vastu expert. ಇವತ್ತು ನಾವು ಎನರ್ಜಿ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಸೈಂಟಿಫಿಕ್ ಆಗಿ ಈ ಎನರ್ಜಿ ಅನ್ನುವಂಥದ್ದು ಹೇಗೆ ಇದು ಡಿಸ್ಟ್ರಿಬ್ಯೂಷನ್ ಆಗ್ತಿದೆ, ಇದು ನಾನು ಹೇಳ್ತಿರೋದಂತಲ್ಲ, ಇದು ವೇದದಲ್ಲಿ ಉಪನಿಷತ್ಸಲ್ಲಿ ಆಲ್ರೆಡಿ ಅದರಲ್ಲಿ ಮೆನ್ಷನ್ ಆಗಿದೆ. ಅದರಲ್ಲಿ ಏನು ವೇದ ಉಪನಿಷತ್ಸಲ್ಲಿ ಏನಿರುತ್ತೆ ಅಂದರೆ ಫುಲ್ಲು ಭಗವಂತನ ಬಗ್ಗೆ, ಈ ಸೃಷ್ಟಿಯ ಬಗ್ಗೆ ಕೊಟ್ಟಿದ್ದಾರೆ, ಈ ಮನುಷ್ಯನ ಬಗ್ಗೆ ಕೊಟ್ಟಿದ್ದಾರೆ. ಮನುಷ್ಯನ ಹೇಗೆ ಅದು ಅವ್ರು ಹೇಗೆ ಕಾಂಬಿನೇಷನಲ್ಲಿ ಒಂದು ಮನುಷ್ಯ ಆಗಿದ್ದಾನೆ, ಮತ್ತು ಈ ಭೂಮಿಯಲ್ಲಿ ಎನರ್ಜಿ ಅನ್ನೋದು ಹೆಂಗೆ ಫ್ಲೋ ಆಗುತ್ತೆ, ಈ ಪ್ಲ್ಯಾನೆಟ್ಸ್ಗೆ ನಮ್ಮ ಗ್ರಹಗಳಿಗೆ ಯಾರು ಎನರ್ಜಿ ಕೊಡ್ತಾ ಇದ್ದಾರೆ, ಸೊ ಹೆಂಗೆ ಎನರ್ಜಿ ಸಿಗ್ತಾ ಇದೆ, ಮತ್ತು ದೇವ್ರಂದ್ರೆ ಏನು, ದೇವ್ರು ಎಲ್ಲಿದ್ದಾನೆ, ಇದೆಲ್ಲ ನೀವು ಓದಿದ್ರೆ ನಿಮಗೆ ಆ ವೇದ ಉಪನಿಷತ್ಸಲ್ಲಿ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಅದರಲ್ಲೇ ಕೊಟ್ಟಿರುವಂಥದ್ದನ್ನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ ಓದ್ಬಿಟ್ಟು. ಸೊ ಈಗ ನಾನು ಮೇನ್ ಸೀಕ್ರೆಟ್, ಯಾವುದೇ ಒಂದು ವಾಸ್ತು ಕನ್ಸಲ್ಟೆಂಟ್ ಹೇಳ್ದೇ ಇರುವಂಥ ಒಂದು ಸೀಕ್ರೆಟ್ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾವೆಲ್ಲರೂ ಎಷ್ಟು ತೊಂದರೆಯಲ್ಲಿ ಸಿಕ್ಕೊಂಡು ಸಿಕ್ಕಾಕೊಂಡಿದ್ದೀವಿ ಅಂತಲೂ ನಾನು ನಿಮಗೆ ಈಗ ಹೇಳ್ತೀನಿ. ಮೇನ್ ಈಗ ಬೆಡ್ರೂಮ್ ಬಗ್ಗೆ ಮಾತಾಡೋಣ, ಓಕೆನಾ? ಸೊ ನಾವೇನು ಮಾಡ್ತೀವಿ ಈಗ ತರ್ಟಿ ಫಾರ್ಟಿ ಸೈಟು, ಇಲ್ಲಿ ಮೆಷರ್ಮೆಂಟ್ ನೀವು ನೋಡ್ಬೋದು, ಝೀರೋ ಟು ತರ್ಟಿ ಮತ್ತು ಫಾರ್ಟಿ, ಈ ಕಡೆ ಫಾರ್ಟಿ ಇದೆ, ಸರಿನಾ? ನಂದೀಗ ಈಸ್ಟ್ ಫೇಸಿಂಗ್ ಸೈಟು, ಸೊ ನನ್ನ ಮನೆ ಎಂಟ್ರೆನ್ಸ್ ಇದು, ಸರಿನಾ? ನಾವೇನು ಮಾಡ್ತೀವಿ ಯೂಶಲಿ ಎಂಟ್ರೆನ್ಸಿಂದ ಬಂದು ಎಲ್ಲರೂ ಹೇಳಿದ್ದಾರೆ, ಎಲ್ಲ ವಾಸ್ತು ಕನ್ಸಲ್ಟೆಂಟ್ ಹೇಳಿದ್ದಾರೆ, ಸೌತ್ ವೆಸ್ಟಲ್ಲೇ ಮಲ್ಕೋಬೇಕು, ಸೌತ್ ವೆಸ್ಟಲ್ಲಿ ನೀವು ಮಲ್ಕೊಳ್ಳಿ, ಸೌತ್ ವೆಸ್ಟ್ ರೂಮಲ್ಲಿ ಇರಿ. ಎಲ್ಲಿದೆ ಆ ಸೌತ್ ವೆಸ್ಟು, ಎಷ್ಟಿದೆ ಆ ಸೌತ್ ವೆಸ್ಟು, ಯಾರೂ ಲೆಕ್ಕ ಹಾಕಲ್ಲ. ನೋಡಿ, ಒಂದು ಗ್ರಾ ಒಂದು ನಾವು ಈಗ ಏನು ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಸಿಕ್ಸ್ಟಿ ಝೋ ಸಿಕ್ಸ್ಟೀನ್ ಝೋನ್ಸ್, ಇಲ್ಲೇನು ನೀವೀಗ ನೋಡ್ತಿದ್ದೀರಾ ಇದೆಲ್ಲ ಸಿಕ್ಸ್ಟೀನ್ ಝೋನ್ಸ್ ಡಿಸ್ಟ್ರಿಬ್ಯೂಷನ್ನು. ಇವಾಗ ನಾರ್ತ್ ಈಸ್ಟ್ ಅಂತ ತೊಗೊಂಡ್ರೆ ನಿಮಗೆ ನಾರ್ತ್ ಈಸ್ಟ್ ಅಂತ ಬರೋದು ಇಲ್ಲಿಂದ ಇಲ್ಲಿಗೆ ಮಾತ್ರ. ನೆಕ್ಸ್ಟ್ ಏನಾಗುತ್ತೆ, ಈಸ್ಟ್ ಆಫ್ ನಾರ್ತ್ ಈಸ್ಟ್ ಆಗುತ್ತೆ, ಈ ಕಡೆ ನಾರ್ತ್ ಆಫ್ ನಾರ್ತ್ ಈಸ್ಟ್ ಆಗುತ್ತೆ. ಸೊ ನಮಗೆ ಎಷ್ಟು ಅದು ನಾರ್ತ್ ಈಸ್ಟ್ ಅಂತಲೂ ಗೊತ್ತಿಲ್ಲ, ಅದು ಎಲ್ಲಿ ಬರುತ್ತೆ ಅಂತಲೂ ಗೊತ್ತಿಲ್ಲ. ಈಗ ಬೆಡ್ರೂಮ್ ವಿಷಯಕ್ಕೆ ಬರೋಣ. ಸೊ ಬೆಡ್ರೂಮ್ ಇಲ್ಲಿ ಏನು ಮಾಡ್ತಾರೆ, ಸೌತ್ ವೆಸ್ಟಿಗೆ ರೂಮ್ ಮಾಡ್ಕೊಳ್ಳಿ ಅಂತ ಹೇಳ್ತೀರಾ. ನೀವೇನು ಮಾಡ್ತೀರಾ, ಸಪೋಸ್ ಇಲ್ಲಿಂದ ಬೆಡ್ರೂಮ್ ಮಾಡ್ಕೊಳ್ತೀರಾ ಅಲ್ವಾ, ಇಲ್ಲಿ ಡೋರ್ ಇಟ್ಕೋತೀರಾ. ಸೊ ನಾವೀಗ ನೋಡಿದ್ವಿ, ನಾನೀಗ ಬೆಡ್ರೂಮ್ ಬಗ್ಗೆ ನಿಮಗೆ ಮಾತಾಡ್ತಾ ಇದ್ದೀನಿ. ಈ ವಾಸ್ತು ಕನ್ಸಲ್ಟ್ಸ್ ಕನ್ಸಲ್ಟೆಂಟ್ಸ್ ಏನಿದ್ದಾರೆ ಎಷ್ಟು ದೊಡ್ಡ ತಪ್ಪು ಮಾಡ್ತಾರೆ, ನಿಮ್ಮನ್ನ ಎತ್ಕೊಂಡೋಗಿ ಎಲ್ಲಿ ಮಲಗಿಸಿರ್ತಾರೆ ಅಂತ ನೀವು ಸ್ವಲ್ಪ ಯೋಚನೆ ಮಾಡಿ. ನೀವು ಈಸ್ಟ್ ಫೇಸಿಂಗ್ ಹೀಗೆ ತೊಗೊಳ್ತೀರಾ, ಇದು ತರ್ಟಿ ಫಾರ್ಟಿ ಲೆಕ್ಕ ಹಾಕೊಂಡಿದ್ದೀನಿ. Build up area build up area is thirty forty. ನಿಮಗೆ ಬೆಡ್ರೂಮ್ ಎಲ್ಲಿ ಕೊಟ್ಟಿರ್ತಾರೆ ಹೆಡ್ ಆಫ್ the ಫ್ಯಾಮಿಲಿಗೆ, ಬಂದು ಇಲ್ಲಿ ಮಲ್ಕೊಳ್ಳಿ, ಇದು ಸೌತ್ ವೆಸ್ಟ್ ರೂಮು. ನೀವೇನು ಮಾಡ್ತೀರಾ, ಇಲ್ಲಿ ವಾಲ್ ರೂಫ್ ಮಾಡಿರ್ತೀರಾ ದುಡ್ಡಿರೋದಕ್ಕೆ ಒಂದು ಎರಡು ಅಡಿ ಅಲ್ವಾ, ಸೊ ಎರಡು ಅಡಿ ವಾಲ್ ರೂಫ್ ಮಾಡಿರ್ತೀರಾ. ಆಮೇಲೆ ಏನು ಮಾಡಿರ್ತೀರಾ, ನಿಮ್ಮ ಕಾಟ್ ನಾರ್ತ್ ಫೇಸಿಂಗ್ ನಾನು ನೋಡಿ ಮಲ್ಕೊಬೇಕು ಅಂತೇಳಿ ನಿಮ್ಮ ಕಾಟನ್ನು ಇಲ್ಲಿ ಹಾಕ್ತೀರಾ ಅಲ್ವಾ. ಸೊ ನೀವಿಲ್ಲಿ ಏನು ಅರ್ಥ ಮಾಡ್ಕೊಬೇಕು ಅಂದರೆ, ಸೌತ್ ವೆಸ್ಟ್ ಎಷ್ಟಿದೆ ಅಲ್ಲಿ ಮಲ್ಕೊಂಡ್ರೆ ಮಾತ್ರ ನಿಮಗೆ ಸೌತ್ ವೆಸ್ಟ್ ಬೆನಿಫಿಟ್ ಸಿಕ್ಕುತ್ತೆ. ನೋಡಿ, ಇಲ್ಲಿಂದ ಇಲ್ಲಿ ಜಾಗ ತರ್ಟಿ ಫಾರ್ಟಿ ಸೈಟ್ ಈ ಮೂಲೆ ಬರುತ್ತೆ ಅಂದರೆ ಈಸ್ಟ್ ಕಡೆಗೆ, ಇಲ್ಲಿಂದ ಇಲ್ಲಿ ನಿಮಗೆ ತರ್ಟಿ ಅಷ್ಟೇ ಮಾತ್ರ ಸೌತ್ ವೆಸ್ಟ್ ಪೊಸಿಷನ್ನು. ಆ ಸೌತ್ ವೆಸ್ಟ್ ಏನಾಗಿದೆ, ಎರಡು ಭಾಗವಾಗಿ ನಮಗೆ ಡಿವೈಡ್ ಆಗುತ್ತೆ, west of south west, south of south west ಅಂತೀವಿ, ಓಕೆನಾ. ಈಗೇನಾಗುತ್ತೆ, ಈ ಝೋನ್ ಏನಿದೆ ಇದು, ಸಪೋಸ್ ನೋಡಿ ಇದು ಮಾರ್ಕ್ ಮಾಡ್ತೀನಿ. ಸೊ ಈ ಝೋನ್ ಏನಿದೆ ನಮಗೆ, ಸೌತ್ ಆಫ್ ಸೌತ್ ವೆಸ್ಟ್ ಏನಂತೀವಿ, ಈ ಜಾಗ ಬಂದು ಹೈಲಿ ನೆಗೆಟಿವ್ ಝೋನ್. ಅಂದರೆ ವಾಸ್ತು ಪುರುಷರು ಹೇಗೆ ಕೈ ಕಾಲು ತಲೆ ಇದೆ, ಬಾಡಿ ಇದೆ, ಆರ್ಗನ್ಸ್ ಇದೆ, ಕಾಲಿದೆ, ಆ ರೀತಿ ವಾಸ್ತು ಪುರುಷರು ಕೂಡ ಎಕ್ಸ್ಕ್ರಿಷನ್ ಮಾಡ್ತಾರೆ, ಅಂದರೆ ಮೋಷನ್ ಪಾಸ್ ಮಾಡ್ತಾರೆ. ಅದು ಪಾಸ್ ಮಾಡುವಂಥ ಜಾಗ ಯಾವುದು, ಇದು ಸೌತ್ ಆಫ್ ಸೌತ್ ವೆಸ್ಟ್. ನಾವೆಲ್ಲ ಏನು ಮಾಡ್ತೀವಿ, ಬಂದು ಆರಾಮಾಗಿ ಸೌತ್ ವೆಸ್ಟ್ ರೂಮ್ ಇದು ಅಂತ ಹೇಳ್ಬಿಟ್ಟು ಆರಾಮಾಗಿ ಈ ಸೌತ್ ವೆಸ್ಟ್ ರೂಮಲ್ಲಿ ನಾನು ಮಲ್ಕೊಂಡ್ಬಿಡ್ತೀನಿ ಈ ಜಾಗದಲ್ಲಿ. ಈ south west south of south ವೆಸ್ಟಲ್ಲಿ ನೀವು ಮಲ್ಕೊಂಡಾಗ ನಿಮಗೆ ಹೆಲ್ತ್ ಇಶ್ಯೂಸ್ ಬರೋದು ಖಂಡಿತ, ನಿಮ್ಮ ಎನರ್ಜಿ ಡೌನ್ ಆಗೋದು ಖಂಡಿತ. ನೋಡೋಕ್ಕೆ ವಾಸ್ತು ಪ್ರಕಾರನೇ ಇರುತ್ತೆ ಮನೆ, ಎಲ್ ಶೇಪಲ್ಲೇ ವಾಸ್ತು ಪ್ರಕಾರನೇ ಮಾಡಿದ್ದೀನಿ, ಬಟ್ ಮಲಗ್ತಾ ಇರೋ ಜಾಗ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನೀವು ಈ ಜಾಗದಲ್ಲಿ ಎಂಟು ಅವರ್ಸ್ ಮಲಗಿರ್ತೀರ ಅಲ್ವಾ. ಎಂಟು ಅವರ್ಸ್ ನೀವು ಮಲ್ಕೊಂಡಾಗ ನೀವು ನೀವು ಮಲ್ಕೊಂಡಾಗ ಏನಾಗುತ್ತೆ, ಕಾನ್ಷಿಯಸ್ ಮೈಂಡ್ ಅನ್ನೋದು ಹೋಗಿ ಸಬ್ ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವೇಶನ್ ಆಗುತ್ತೆ. ಏನಿದು ಕಾನ್ಷಿಯಸ್ ಮೈಂಡ್ ಅಂದರೆ, ಈಗ ನಾನು ಏನು ಮಾಡಬೇಕಪ್ಪ, ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು, ನಾ ಆಮೇಲೆ ಇದು ಮಾಡಬೇಕು, ಅದ್ಗೆ ಹೋಗ್ಬೇಕು ಅನ್ನೋದು ಕಾನ್ಷಿಯಸ್ ಮೈಂಡ್ ಅಂತೀವಿ. ಸಬ್ ಕಾನ್ಷಿಯಸ್ ಮೈಂಡ್ ಅನ್ನೋದು ನಾವು ಮಲ್ಕೊಂಡಾದ್ಮೇಲೆ ನಮ್ಮ ಮೈಂಡನ್ನು ತ್ರೀ ಟೈಪ್ಸ್ ಬರುತ್ತೆ, ಓಕೆನಾ. Conscious mind, subconscious mind, super conscious mind. ನೀವೆಲ್ಲ ತಿಳ್ಕೊಳ್ಬೇಕು. ಕಾನ್ಷಿಯಸ್ ಮೈಂಡ್ ಅಂದರೆ ನನ್ನ ಡೇ ಟು ಡೇ ಆ್ಯಕ್ಟಿವಿಟೀಸ್, ನಾನೀಗ ಇಲ್ಲಿಗೆ ಹೋಗಬೇಕು, ನಾನು ಅದು ತೊಗೊಂಬರ್ಬೇಕು, ನಾನು ಇವತ್ತಿನ ದಿನ ಈ ಕೆಲಸ ಮಾಡಬೇಕು ಅನ್ನೋದು ಕಾನ್ಷಿಯಸ್ ಮೈಂಡು. ಸಬ್ ಕಾನ್ಷಿಯಸ್ ಮೈಂಡು ಎನರ್ಜಿನ ರಿಸೀವ್ ಮಾಡುತ್ತೆ. ಅದು ಯಾವಾಗ ಆ್ಯಕ್ಟಿವೇಟ್ ಆಗುತ್ತೆ, ನಾನು ಮಲ್ಕೊಂಡಾಗ ಆ್ಯಕ್ಟಿವೇಟ್ ಆಗುತ್ತೆ. ಆ ಕಾನ್ಷಿಯಸ್ ಮೈಂಡಲ್ಲಿ ನಿಮಗೆ ಆಗಿರುವಂಥ ತಪ್ಪು, ಇವಾಗ ಡ್ರೀಮಲ್ಲಿ ನೋಡ್ತೀರಲ್ವ, ಇವಾಗ ಕನಸಿನಲ್ಲಿ ನೋಡ್ತಿರ್ತೀರಲ್ಲ, ಕನಸಂತೂ ನಿಜ ನೋಡ್ದಂಗೆ ಇರುತ್ತೆ, ನಿಮಗೆ ನಿಜವಾಗೂ ನಡ್ದಂಗೆ ಇರುತ್ತೆ, ಭಯ ಬಿದ್ದು ಎದ್ದಿರ್ತೀರ. ಸೊ ಈ ಕಾನ್ಷಿಯಸ್ ಮೈಂಡು ಅದನ್ನೆಲ್ಲ ಎನರ್ಜಿ ಎಲ್ಲ ರಿಸೀವ್ ಮಾಡ್ತಾ ಇರುತ್ತೆ, ಆಯ್ತಾ. ನಿಮ್ಮ ಕಾನ್ಷಿಯಸ್ ಮೈಂಡು ಈ ಮನೆಯ ಎನರ್ಜಿಯನ್ನು ರಿಸೀವ್ ಮಾಡ್ತಾ ಇರುತ್ತೆ, ರಿಸೀವ್ ಮಾಡಿ ನಿಮ್ಮ ಒಳಗಡೆ ಹೋಗುತ್ತೆ, ಓಕೆನಾ. ಒಳಗಡೆ ಹೋಗಿ ಏನಾಗುತ್ತೆ, ಸಪೋಸ್ ಇಲ್ಲಿ ಡಿಫೆಕ್ಟ್ ಇದೆ ಅಂತ ಇಟ್ಕೊಳ್ಳೋಣ, ಸೌತ್ ಈಸ್ಟಲ್ಲಿ ಸೌತ್ ವೆಸ್ಟಲ್ಲಿ ನಾನು ಕಟ್ ಮಾಡಿಬಿಟ್ಟಿದ್ದೀನಿ, ಈ ಎನರ್ಜಿನ ನೀವು ತೊಗೊಳ್ತೀರಾ.
ನಿಮ್ಗೇನಾಗುತ್ತೆ, ಇದು ಥಾಟ್ಸ್ ಆಗಿ ಕನ್ವರ್ಟ್ ಆಗುತ್ತೆ ನಿಮ್ಮ ತಲೆಯಲ್ಲಿ. ನೀನು ಎಷ್ಟೇ ಬ್ರಿಲಿಯಂಟ್ ಆಗಿರೋ, ಎಷ್ಟೇ ಇಂಟೆಲಿಜೆಂಟ್ ಆಗಿರೋ, ಈ ಎನರ್ಜಿನೇ ನಿನ್ನನ್ನು ರೂಲ್ ಮಾಡೋದು, ಓಕೆನಾ? ಸೊ ಏನಾಗುತ್ತೆ, ಆ ಎನರ್ಜಿ ನೀನು ತೊಗೊಂಡಾಗ ನಿನ್ನ ಥಾಟ್ಸು ಕ್ರಿಯೇಟ್ ಆಗುತ್ತೆ. ಹೆಂಗೆ ಕ್ರಿಯೇಟ್ ಆಗುತ್ತೆ ಅಂದರೆ ಅದು ಲಾಸ್ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ನಿನ್ನ ಕಣ್ಣಿಗೆ ಏನು ಕಾಣ್ತಾ ಇರುತ್ತೆ, ಏ ನಾನು ಅಲ್ಲಿ ಹಾಕಿದ್ರೆ ನಾನು ಪ್ರಾಫಿಟ್ ಆಗೇ ಆಗ್ತೀನಿ, ನಾನು ದುಡ್ಡು ಹಾಕ್ತೀನಿ, ನಾನು ದುಡ್ಡು ಮಾಡೇ ಮಾಡ್ತೀನಿ ಅನ್ನೋ ಒಂದು ಆ ಥಾಟ್ಸ್ ನಿನಗೆ ಇನ್ಪುಟ್ ಕೊಡುತ್ತೆ. ನೀನೇನು ಮಾಡ್ತೀರಾ, ಈ ಸೌತ್ ವೆಸ್ಟ್ ಇರೋದ್ರಿಂದ ಸ್ಟಾರ್ಟಿಂಗ್ ನಿಮಗೆ ಗೊತ್ತಾಗಲ್ಲ, ಎತ್ಕೊಂಡೋಗಿ ದುಡ್ಡು ಇನ್ವೆಸ್ಟ್ ಮಾಡಿಬಿಟ್ಟಿರ್ತೀರ, crores of rupees, lakhs of rupees. ಆಮೇಲೆ ಏನಾಗುತ್ತೆ, ಈ ಕಟ್ಟಾಗಿರೋ ಇಂಪ್ಯಾಕ್ಟ್ ನಿಮಗೆ ಫಿನಾನ್ಷಿಯಲ್ ಲಾಸ್ ತರುತ್ತೆ. ಇದು ಕಾನ್ಷಿಯಸ್ ಮೈಂಡು ವರ್ಕ್ ಆಗುತ್ತೆ. ಸೂಪರ್ ಕಾನ್ಷಿಯಸ್ ಮೈಂಡ್ ಅಂದರೆ ಏನು ಅಂದರೆ ಇದು ಇದಕ್ಕೂ ಮೀರಿದ್ದು ಒಂದು spiritual mind, enlightened mind stage ಅಂತ ಗೊತ್ತಾ? ಸೊ ಏನಾಗುತ್ತೆ, ಒಂಥರ ಈಗ ನಮ್ಮ ಋಷಿಗಳಾಗಿರ್ಬೋದು ಮತ್ತು ನಮ್ಮ ಸಿದ್ಧರುಗಳಾಗಿರ್ಬೋದು, ಅವರೆಲ್ಲ ಆ ಸಬ್ ಸೂಪರ್ ಕಾನ್ಷಿಯಸ್ ಮೈಂಡಲ್ಲಿ, ಆ ಸೂಪರ್ ಕಾನ್ಷಿಯಸ್ ಮೈಂಡ್ಗೆ ಒಬ್ಬ ಬರ್ತಿದ್ದಾನಂದರೆ ಅವ್ರು ಯಾರು ಏನು ಅಂತ ಎಲ್ಲ ಗೊತ್ತಾಗ್ಬಿಡುತ್ತೆ. ನಾಳೆ ನಡೆಯೋದು ಗೊತ್ತಾಗುತ್ತೆ, ಹಿಂದಿಂದು ಗೊತ್ತಾಗುತ್ತೆ, ಹಿಂದಿನ ಜನ್ಮ ಗೊತ್ತಾಗುತ್ತೆ, ಮುಂದೆ ನಡೆಯುವಂಥದ್ದು ಗೊತ್ತಾಗುತ್ತೆ. ಸೊ ನಮ್ಮ ಋಷಿಗಳು ಹೇಳಿ, ಈಗ ಬ್ರಹ್ಮೇಂದ್ರ ನೀವು ತೊಗೊಳ್ಬೋದು, ಋಷಿಗಳು ಮುಂದೆ ನಡೆಯೋದು ಅವ್ರು ಎಷ್ಟೋ ಸಾವಿರ ವರ್ಷ ಮುಂಚೆ ಇದನ್ನ ನೋಡಿ ಆಲ್ರೆಡಿ ಅವರು ಅಲ್ಲಿ ಬರೆದಿಟ್ಟಿದ್ದಾರೆ. So this is called super conscious mind, ಓಕೆನಾ? ನಾವೆಲ್ಲ ಒಂದು ಎನರ್ಜಿ ಡಿವೈಸ್ ಥರ, ಸುಮ್ಮನೆ ಏನೋ ಹುಟ್ಟಿದ್ವಿ ಅಂತಲ್ಲ. ಸೊ ನಾವು ಪ್ರತಿ ನಮಗೆಲ್ಲ ಎನರ್ಜಿ ತುಂಬ ಮುಖ್ಯ, ಮನೆ ಫುಡ್ಗಿನ್ನ ಎಲ್ಲದಕ್ಕಿಂತ ಎನರ್ಜಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಈ ರೀತಿಯಾದ ವೀಡಿಯೋಸ್ ಇನ್ನೂ ನಿಮಗೆ ಇಷ್ಟ ಆಯಿತು, ಲೈಕ್ ಆಯಿತು, ಏನಾದರೂ ಕ್ವಶನ್ಸ್ ಇತ್ತು ಅಂದರೆ ದಯವಿಟ್ಟು ಫಾಲೋ ಮಾಡಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೆಲ್ಲ ನಮ್ಮ ಓನ್ ಎಕ್ಸ್ಪೀರಿಯನ್ಸ್ ಸೆಲ್ಫ್ ಮಾಡಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಬುಕ್ಸ್ ಎಲ್ಲ ಓದಿ. ಸೊ ನಿಮ್ಗೆ ಏನಾದರೂ ವಾಸ್ತು ಕನ್ಸಲ್ಟೇಷನ್ ಬೇಕಾಗಿತ್ತು, ನಿಮ್ಮ ಮನೆ ಎನರ್ಜೈಸ್ ಮಾಡಬೇಕಾಗಿತ್ತು, ಈ ಥರ ಏನಾದರೂ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿದ್ರೆ ಕೆಳಗಡೆ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.